ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಇಂದಿನ ವಿಶೇಷ ವಿಡಿಯೋ ಏನೆಂದರೆ, ನಾಳೆ ಗುರುಪುಷ್ಯ ಮಹಾಯೋಗ. ಇದು ಈ ವರ್ಷದ ಕೊನೆಯ ಗುರುಪುಷ್ಯ ಯೋಗ. ಇದರ ವಿಶೇಷತೆ ಏನೆಂದರೆ, ಇಂದಿನ ದಿವಸ ನಾವು ಗುರುರಾಯರಲ್ಲಿ ಏನೇ ಬೇಡಿಕೊಂಡರೂ ಗುರುರಾಯರು ಅನುಗ್ರಹ ನೀಡುತ್ತಾರೆ. ಗುರುಪುಷ್ಯ ಯೋಗದ ದಿನ ಏನನ್ನಾದರೂ ಖರೀದಿಸಿದರೆ ಲಕ್ಷ್ಮಿಯನ್ನು ಬರಮಾಡಿಕೊಂಡಂತೆ. ನಾವು ಬೆಳ್ಳಿ, ಚಿನ್ನ ಏನನ್ನಾದರೂ ಖರೀದಿಸಬಹುದು. ನಮ್ಮ ಕೈಯಲ್ಲಿ ಖರೀದಿಸಲು ಸಾಧ್ಯವಾಗದಿದ್ದರೆ ಒಂದು ಹಿಡಿ ಉಪ್ಪನ್ನಾದರೂ ಖರೀದಿಸಬೇಕು. ಏಕೆಂದರೆ ಉಪ್ಪು ಲಕ್ಷ್ಮಿಯ ಸಂಕೇತ. ಖರೀದಿಸಲು ಒಳ್ಳೆಯ ಸಮಯ ಬೆಳಗಿನ ಜಾವದಿಂದ ಮಧ್ಯಾಹ್ನ ಮೂರು ಮೂವತ್ತರವರೆಗೆ. ಕ್ಯಾಲೆಂಡರ್ನಲ್ಲಿ ಆರು ಮೂವತ್ತರವರೆಗೆ ಎಂದು ಕೊಟ್ಟಿದೆ, ಆದರೆ ಸರಿಯಾದ ಸಮಯ ಮೂರು ಮೂವತ್ತರವರೆಗೆ. ಇಂದಿನ ದಿನ ಗುರುರಾಯರಿಗೆ ವಿಶೇಷ ಪೂಜೆ. ಇಂದು ನಾವು ರಾಯರಿಗೆ ಪೂಜೆ ಸಲ್ಲಿಸಿ ಏನೇ ಬೇಡಿಕೊಂಡರೂ ಗುರುರಾಯರು ಅನುಗ್ರಹಿಸುತ್ತಾರೆ. ವಿದ್ಯೆ, ಉದ್ಯೋಗ, ಹಣಕಾಸು, ಸಂತಾನ, ಮದುವೆ ಎಲ್ಲ ತೊಂದರೆಗಳಿಗೂ ಗುರುರಾಯರು ಅನುಗ್ರಹ ನೀಡುತ್ತಾರೆ. ರಾಯರನ್ನು ನಂಬಿ ನಾವು ಪೂಜೆ ಸಲ್ಲಿಸಿದರೆ ರಾಯರು ಎಂದೂ ಕೈ ಬಿಡುವುದಿಲ್ಲ. ನಾಳೆ ಗುರುರಾಯರ ಪೂಜೆ ಸಲ್ಲಿಸಿ ಗುರುರಾಯರ ಅನುಗ್ರಹಕ್ಕೆ ಪಾತ್ರರಾಗಿ. ಧನ್ಯವಾದಗಳು.